ವಾರ್ತೆಯ ಮುಖ್ಯಾಂಶಗಳು. SIRSI ಮಾರಿಕಾಂಬಾ ಜಾತ್ರಾ ಮಹೋತ್ಸವ ಸಕಲ ಸಿದ್ಧತೆ ಹಾಗೂ ಮುನ್ನೆಚ್ಚರಿಕೆ ವಹಿಸಲು ಅಧಿಕಾರಿಗಳಿಗೆ ಸೂಚನೆ. ಬಿಎಸ್ಎನ್ಎಲ್ ನಿವೃತ್ತ ಅಧಿಕಾರಿಗಳ ಸಮಾವೇಶ, ನಿವೃತ್ತ ನೌಕರರ ಪೆನ್ಷನ್ ಬಗ್ಗೆ ಚರ್ಚೆ. ರೋಟರಿ ಮಿಸ್ ಉತ್ತರ ಕನ್ನಡ ಆಲೆಮನೆ ಉತ್ಸವದಲ್ಲಿ ದಿಶಾಗೆ ಮಿಸ್ ಬೆಸ್ಟ್ ಸ್ಮೈಲ್ ಪ್ರಶಸ್ತಿ ಗರಿ. YALLAPURA ದಲ್ಲಿ ದಲಿತ ಸಮುದಾಯದವರಿಂದ ಪ್ರತಿಭಟನೆ. ಅನಾಥ ಆಶ್ರಮದಲ್ಲಿ ತಮ್ಮ ಹುಟ್ಟುಹಬ್ಬ ಆಚರಿಸಿಕೊಂಡ SIRSI ಉದ್ಯಮಿ ಪ್ರವೀಣ್ ಕಾಮತ್. YALLAPURA ದಲ್ಲಿ ನಡೆಯುವ ಶ್ರೀ ಮಾರಿಕಾಂಬೆ ಜಾತ್ರೆ ಸಂದರ್ಭದಲ್ಲಿ ದಲಿತರಿಗೆ ಒಂದು ಜಾಗ ಕೊಡುತ್ತಿದ್ದರು. ಪ್ರತಿ ವರ್ಷ ಅದನ್ನು ದಲಿತರ ಸಮುದಾಯದ ಹಿರಿಯರು ಹರಾಜು ಮಾಡಿ ಅದರಲ್ಲಿ ಬರುವ ಹಣವನ್ನು ದಲಿತರ ಅಭಿವೃದ್ಧಿಗೆ ಉಪಯೋಗಿಸುತ್ತಿದ್ದರು. ಆದರೆ ಈ ಬಾರಿ ಮುನ್ಸಿಪಲ್ ಮುಖ್ಯ ಅಧಿಕಾರಿ ದಲಿತರಿಗೆ ಕೊಡದೇ ಇರುವುದನ್ನು ಖಂಡಿಸಿ YALLAPURA ದಲ್ಲಿ ದಲಿತ ಸಮುದಾಯದವರು ಪ್ರತಿಭಟನೆ ಮಾಡುತ್ತಾ ಇದ್ದಾರೆ ಎಂದು ತಿಳಿದು ಬಂದಿದೆ. ಬಸ್ ನಿಲ್ದಾಣದ ಸರ್ಕಲ್ ಬಳಿ ದಲಿತರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ರಾಜ್ಯದಲ್ಲಿಯೇ ಪ್ರಸಿದ್ಧ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವವು ಹತ್ತಿರವಾಗುತ್ತಿರುವ ಹಿನ್ನೆಲೆಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ KAGERI ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ಪೂರ್ವಭಾವಿ ಸಿದ್ಧತೆಗಳ ಕುರಿತು ಅನೌಪಚಾರಿಕ ಸಭೆ ನಡೆಸಿ ಸಮಾಲೋಚನೆ ನಡೆಸಿದರು. ರಾಜ್ಯದ ವಿವಿಧ ಭಾಗಗಳಿಂದ ಲಕ್ಷಾಂತರ ಭಕ್ತಾದಿಗಳು ಆಗಮಿಸುವ ಜಾತ್ರಾ ಅವಧಿಯಲ್ಲಿ ನಗರದಲ್ಲಿ ಅತ್ಯಂತ ಬಿಗಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಹಾಗೂ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಸುಗಮ ಸಂಚಾರ ವ್ಯವಸ್ಥೆ ಕಲ್ಪಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜಾತ್ರೆಯ ಯಶಸ್ಸಿನಲ್ಲಿ ನೈರ್ಮಲ್ಯದ ಪಾತ್ರ ಮುಖ್ಯವಾಗಿದ್ದು, ನಗರದಾದ್ಯಂತ ಶಿಸ್ತುಬದ್ಧ ಸ್ವಚ್ಛತಾ ಕಾರ್ಯ ಹಾಗೂ ಭಕ್ತಾದಿಗಳಿಗೆ ಶುದ್ಧ ಕುಡಿಯುವ ನೀರಿನ ಸಮರ್ಪಕ ಪೂರೈಕೆಗೆ ಆದ್ಯತೆ ನೀಡಲು ತಿಳಿಸಿದರು. ಆರೋಗ್ಯದ ದೃಷ್ಟಿಯಿಂದ ಯಾವುದೇ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕೆಂದು ಅವರು ನಮ್ಮ ಶಿರಸಿಯ ಈ ಐತಿಹಾಸಿಕ ಜಾತ್ರೆಯನ್ನು ಎಲ್ಲರೂ ಒಗ್ಗೂಡಿ ಯಶಸ್ವಿಗೊಳಿಸೋಣ ಎಂದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು, SIRSI ನಗರಸಭೆಯ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸೇರಿದಂತೆ ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ವಿಕಾಸಾಶ್ರಮ ಮೈದಾನದಲ್ಲಿ ನಡೆದ ರೋಟರಿ ಮಿಸ್ ಉತ್ತರ ಕನ್ನಡ ಆಲೆಮನೆ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರು ಕಾರ್ಯಕ್ರಮದಲ್ಲಿ ಶಿರಸಿಯ ಯುವ ಪ್ರತಿಭೆ ಕುಮಾರಿ ದಿಶಾ ಪರಶುರಾಮ್ ಜೋಗಳೇಕರ್ ಮಿಸ್ ಬೆಸ್ಟ್ ಸ್ಮೈಲ್ ಪ್ರಶಸ್ತಿಯನ್ನು ತನ್ನ ಮುಡಿಗೇರಿಸಿಕೊಂಡಿದ್ದಾಳೆ. ಇವಳಿಗೆ ಗೀತಾ BHIMANNA NAIK, ಪ್ರಿಯಾಂಕಾ ಅಶ್ವಿನ್ ನಾಯ್ಕ್, ಸಂಧ್ಯಾ ಶ್ರೀನಿವಾಸ್ ನಾಯ್ಕ್ ಹಾಗೂ ವಿದ್ಯಾ ನಾಯ್ಕ್ ಬಹುಮಾನ ವಿತರಿಸಿದರು.
ರಮಂತೆ ದೇವತಾಂ ಸಂಸ್ಕೃತ. ಮಹಿಳೆಯರನ್ನು ಗೌರವಿಸುವ ಸಮಾಜದಲ್ಲಿ ದೈವತ್ವ ಹಾಗೂ ಸಂಸ್ಕಾರ ಸದಾ ನೆಲೆಸಿರುತ್ತದೆ.
ಬಿಎಸ್ಎನ್ಎಲ್ ನಿವೃತ್ತ ಅಧಿಕಾರಿಗಳ ಸಮಾವೇಶ ಶಿರಸಿಯ ಮಾರಿಕಾಂಬಾ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿತ್ತು. ಸಮಾವೇಶದಲ್ಲಿ ನಿವೃತ್ತ ನೌಕರರ ಪೆನ್ಷನ್ ಬಗ್ಗೆ ಚರ್ಚೆ ನಡೆಸಲಾಯಿತು. ಸಮಾವೇಶದಲ್ಲಿ ಜಿಲ್ಲಾ ಶಾಖಾ ಅಧ್ಯಕ್ಷರಾದ ಸಿಆರ್ ಕಲ್ಮನೆ, ವಿಭಾಗೀಯ ಕಾರ್ಯದರ್ಶಿ ಸಿಇ ಗುನ್ಗಿ, SIRSI ಶಾಖಾ ಅಧ್ಯಕ್ಷರಾದ ಜಿಎಸ್ ನಾಯ್ಕ್, ಉಪಾಧ್ಯಕ್ಷರಾದ ಆರ್ಎಸ್ ದೊಡ್ಡಬಡಿಗೇರ್, ಕಾರ್ಯದರ್ಶಿ ಡಿಆರ್ ದೇವ್ಗಿ, ಸಹಾಯಕ ಕಾರ್ಯದರ್ಶಿ ಜಿಎಚ್ ಹೊಂಡದಕಲ್, ಖಜಾಂಚಿಯು ಎಸ್ಎಲ್ ಲಾಡ್, ಸಹಾಯಕ ಖಜಾಂಚಿ ಸುರೇಶ್ ಜೆ ಜಾಧವ್, ಸಂಘಟನಾ ಕಾರ್ಯದರ್ಶಿ ಜೆಡಿ ಆಚಾರಿ, ಕೆಎಸ್ ಸಾಲಿಮಠ, ಸದಸ್ಯರುಗಳಾದ ಜಿವಿ ಕಾಮತ್, ಎಸ್ಜಿ ಹೆಗಡೆ, ಜಿಎಸ್ ಹೆಗಡೆ, ಕಿರಣ್ ಗಜ್ಗೆ ಇತರರು ಇದ್ದರು.
ಏನು ಮಾತಾಡೋದು ನಾನು ಇರೋದೇ ಈ ಎಲ್ಲ ಇದನ್ನು ನಾನು ವಹಿಸ್ಕೊಳ್ತೇನೆ. ನನ್ನ ಕೋರಿಕೆ ಅಂತ ಹೇಳಿದ್ರೆ.
ಶಿರಸಿಯ ಉದ್ಯಮಿಗಳು ಹಾಗೂ ರೋಟರಿ ಕ್ಲಬ್ನ ಸದಸ್ಯರಾದ ಪ್ರವೀಣ್ ಕಾಮತ್ ಅವರು ತಮ್ಮ ಜನ್ಮದಿನದ ಪ್ರಯುಕ್ತ ತಮ್ಮ ಧರ್ಮಪತ್ನಿ ಪ್ರಿಯಾಂಕಾ ಕಾಮತ್, ಮಕ್ಕಳಾದ ಸೌರಭ್ ಕಾಮತ್, ಗೌರವ್ ಕಾಮತ್ ಅವರ ಜೊತೆಗೆ SIDAPURA ದ ಮುಗದೂರಿನಲ್ಲಿರುವ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮಕ್ಕೆ ಆಗಮಿಸಿ ಆಶ್ರಮಕ್ಕೆ ಇಪ್ಪತ್ತು ಮಂಚ, ಇಪ್ಪತ್ತು ಬೆಡ್, ಚಾದರ್ಗಳನ್ನು ನೀಡಿದರು ಮತ್ತು ಆಶ್ರಮವಾಸಿಗಳಿಗೆ ತಾವೇ ಹೋಳಿಗೆ, ತುಪ್ಪ ಹಾಗೂ ಖಾರ ತಿನಿಸುಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ದೇವರು ಪ್ರವೀಣ್ ಕಾಮತ್ ಅವರಿಗೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಆಯಸ್ಸು, ಸಮಾಧಾನ, ಶಾಂತಿ ನೀಡಲಿ ಎಂದು ಆಶ್ರಮವಾಸಿಗಳು ಹಾರೈಸಿದರು. ಪ್ರವೀಣ್ ಕಾಮತ್ ಅವರಿಗೆ ಧನ್ಯವಾದವನ್ನು ಅನಾಥಾಶ್ರಮದ ಮುಖ್ಯಸ್ಥ ಡಾಕ್ಟರ್ ನಾಗರಾಜ್ ನಾಯ್ಕ್ ತಿಳಿಸಿದರು.